ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಸ್ಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹಾಸನ ತಾಲೂಕಿನ ಅಗಿಲೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಒಂದು ಗಿರಿತೇಜ ಆಶ್ರಮ ಅಂತ ಹೇಳ್ಬಿಟ್ಟಿದೆ. ಸೊ ಇಲ್ಲಿ ಇವ್ರಿಗೆ ಇವತ್ತು ಒಂದು ಆ, ಸಹಾಯ ಬೇಕಾಗಿದೆ. ಅವ್ರು ನಡೆಸ್ತಾ ಇರೋಂತಹ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅದೇನು ಸಹಾಯ ಅಂತ ಅವರಿಂದನೇ ಕೇಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಏನು ನಿಮಗೆ ಇವತ್ತು ಸಹಾಯ ಬೇಕು ಅಂತ ಹೇಳಿದ್ದೀರಾ, ಏನಿದು ಸಹಾಯ?
ನಾವೊಂದು ಮೂರುವರೆ ವರ್ಷದಿಂದ ಈ ಒಂದು ಆಶ್ರಮನ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಬಟ್ ಏನಾಯಿತು ಅಂದರೆ, ಈಗ ಮೂರುವರೆ ವರ್ಷದಿಂದ ಒಂದು ಬಾಡಿಗೆ ಕಟ್ಟಡದಲ್ಲಿದ್ದು, ಈಗ ಅನಿವಾರ್ಯದ ಪರಿಸ್ಥಿತಿಗಳಿಂದ ಯಾ ಈ ಜಾಗದ ಓನರು ಖಾಲಿ ಮಾಡಬೇಕು, ಬೇರೆ ಎಲ್ಲಾದರೂ ನೋಡ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಈ ಜಾಗನ ನಾವು ಬದಲಾಯಿಸಬೇಕಾಗಿರೋ ಕಾರಣ ನಮಗೂ ಕೂಡ ಎಲ್ಲೂ ಕೂಡ ಬಾಡಿಗೆ ಹೋಗೋದು ಈ ಥರದ್ದೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಏಕೆಂದರೆ ಇದೇ ಥರ ಖಾಲಿ ಮಾಡ್ಕೊಂಡು ಖಾಲಿ ಮಾಡಿಕೊಂಡು ಎಲ್ಲೆಲ್ಲಿಗೆ ಹೋಗೋದು ಅನ್ನೋ ಪರಿಸ್ಥಿತಿ ಯೋಚನೆ ಮಾಡಿದಾಗ, ಇಲ್ಲ ನಾವು ಇಲ್ಲಿರೋ ಒಂದು ಇಪ್ಪತ್ತು ಜನಕ್ಕೆ ಸ್ವತಃ ನಾವೇ ಒಂದು ಜಾಗ ತಗೊಂಡು ಒಂದು ಕನ್ಸ್ಟ್ರಕ್ಷನ್ ಮಾಡಿ ಒಂದು ಆಶ್ರಮನ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಬಹುತೇಕ ನಮಗೆ ಈಗಿರೋ ನಮಗೆ ಪರಿಸ್ಥಿತಿಯಲ್ಲಿ ರೇಷನ್ನ ಒದಗಿಸೋದೇ ತುಂಬ ಕಷ್ಟ. ಈಗಿರುವಾಗ ಮತ್ತೆ ಈಗ ಜಾಗನ ಇವತ್ತಿನ ರೇಟಲ್ಲಿ ನಾವು ಜಾಗ ತಗೊಂಡು ಕಟ್ಟೋದು ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ ನಿಮ್ಮ ಹಾಸನ್ ಚಾನಲ್ಸ್ ಮುಖೇನ ನಿಮ್ಮ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಸಾಧ್ಯ ಆದಷ್ಟು ನಮಗೆ ನಿಮ್ಮ ಕೈಲಿ ಒಂದು ರೂಪಾಯಿ ಆದರೆ ಒಂದು ರೂಪಾಯಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ. ಹಾಗೆಯೇ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂತಂದರೆ ಎಲ್ಲೋ ಒಬ್ಬರು ನಾ ಈ ವಿಡಿಯೋ ನೋಡುವಂಥವ್ರು ಯಾರೋ ಒಬ್ಬರು ಸಹಾಯ ಮಾಡಲಿಕ್ಕೆ ಮುಂದೆ ಬರುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ದಯವಿಟ್ಟು ನಾವು ಕೂಡ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಆಶ್ರಮ ನಡೆಸ್ತಾ ಇರೋದು. ನಮಗೆ ಯಾವುದೇ ರೀತಿ ಸರ್ಕಾರದ್ದು ಫಂಡಾಗಲಿ ಇನ್ನೊಂದಾಗಲಿ ಬರೋಲ್ಲ. ನಾನು ಸ್ವತಃ ನಾವು ಕಷ್ಟಪಟ್ಟು ಇಲ್ಲಿ ದುಡಿದು, ಹಾಗೆ ನಮ್ಮ ಕೆಲಸ ಕೂಡ ನಾವೊಬ್ಬ ಸಾಮಾನ್ಯ ಆಟೋ ಡ್ರೈವರ್ ಆಟೋ ಡ್ರೈವರಾಗಿ ಇಲ್ಲಿರೋ ಇಪ್ಪತ್ತು ಜನಕ್ಕೆ ನಾವು ನೋಡ್ಕೊಳ್ಳೋ ಪ್ರಾ ಪ್ರಾಮಾಣಿಕ ಪ್ರಯತ್ನನ ನಾವು ಮಾಡ್ತಾಯಿದ್ದೀವಿ.
ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯನ ಮಾಡಿ. ಐದು, ಹತ್ತು, ನೂರು, ಇನ್ನೂರು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯನ ಮಾಡಿ. ಇದರಿಂದ ನಾಲ್ಕು ಜನ ಊಟ ಮಾಡ್ತಾರೆ, ನಾಲ್ಕು ಜನ ನೆಮ್ಮದಿಯಿಂದ ಒಂದು ಕಡೆ ಮಲಗ್ತಾರೆ. ದಯವಿಟ್ಟು ನೀವು ಏನಂತಂದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಕೇಳ್ಕೊತಾ ಇದೀವಿ. ಹಾಗೆಯೇ ನಿಮ್ದು ಏನಾದರೂ ನಿಮ್ಮ ಫಂಕ್ಷನ್ ಅಥವಾ ಏನಾದರೂ ಮಾಡಿದಾಗ ಊಟ ಏನಾದರೂ ಉಳಿತು ಅಂತ ಅಂದರೆ ಇವ್ರ ನಂಬರ್ ಇಲ್ಲಿ ಮೆನ್ಷನ್ ಮಾಡಿರ್ತೀವಿ, ಕಾಲ್ ಮಾಡಿ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಹಾಗೆ ಇವ್ರ ಫೋನ್ಪೇ ಡೀಟೇಲ್ಸು ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನೆಲ್ಲ ನಾನು ಈ ವಿಡಿಯೋನಲ್ಲಿ ಹಾಕಿರ್ತೀನಿ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯನ ಮಾಡಿ.
ಹಾಗೆ ಸ್ನೇಹಿತರೆ, ದಯವಿಟ್ಟು ಸೊ ಯಾರೆಲ್ಲ ವೀಡಿಯೋ ನೋಡ್ತೀರಾ ದಯವಿಟ್ಟು ಹಾಸನ್ ನ್ಯೂಸ್ ಚಾನಲ್ನ ಆ ಪೇಜನ್ನು ಲೈಕ್ ಮಾಡಿ. ಹಾಗೆ ಯಾಕೆ ಅಂತಂದರೆ ಈ ಚಾನಲಿಂದ ತುಂಬಾ ಅನುಕೂಲ ಇದೆ. ನಮ್ಮ ಇಡೀ ಹಾಸನ ಜಿಲ್ಲೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಎಷ್ಟೋ ಜನಕ್ಕೆ ಎಷ್ಟೋ ಕಷ್ಟದ ಸಂದರ್ಭದಲ್ಲಿ ಈ ಚಾನೆಲ್ ಮುಖೇನ ತುಂಬ ಹೆಲ್ಪ್ ಆಗ್ತಾಯಿದೆ. ಎಷ್ಟೋ ಜನರಿಗೆ ಈ ವಿಚಾರಗಳು ವಿನಿಮಯ ಆಗ್ತಾಯಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.